ಬಾಣಂತಿಯರ ಸಾವಿನ ವಿಚಾರವಾಗಿ ಅಧಿವೇಶನದಲ್ಲಿ ಗಂಭೀರವಾಗಿ ಚರ್ಚೆಯಾಗಬೇಕು. ಅದಕ್ಕೆ ನಾವು ಉತ್ತರ ಕೊಡಲು ರೆಡಿ ಇದ್ದೇವೆ. ನಿಜಾಂಶಗಳ ಬಗ್ಗೆ ನಾವು ಚರ್ಚೆ ಮಾಡ್ತೇವೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಮರಣಗಳು ಆಗ್ತಾ ಇವೆ, ಅದಕ್ಕೆ ವೈದ್ಯಕೀಯ ಕಾರಣ ಎನ್ನೋಕೆ ಸಾಧ್ಯವಿಲ್ಲ. ಪ್ರತಿ ವರ್ಷ ಆಸ್ಪತ್ರೆಯಲ್ಲಿ ಸಾವಿನ ಸಂಖ್ಯೆ ಇದ್ದೇ ಇರುತ್ತೆ. ಅದನ್ನೇ ಹಿಡ್ಕೊಂಡು ರಾಜಕೀಯ ಉದ್ದೇಶದಿಂದ ಮಾತನಾಡಬಾರದು ಎಂದರು.
ಗಮನ ಸೆಳೀತೀವಿ ಅಂತ ವಿಪಕ್ಷಗಳು ಹೇಳ್ತಾ ಇದ್ದಾವೆ. ಒಂದು ಆರೋಗ್ಯ ಇಲಾಖೆ ಅವ್ಯವಸ್ಥೆ ಮತ್ತೆ ಬಾಣಂತಿಯರ ಸಾವು ಪ್ರಕರಣಗಳ ಬಗ್ಗೆ ಪ್ರಸ್ತಾಪ ಮಾಡ್ತೀವಿ.
ಈಗ ಅದರ ಬಗ್ಗೆ ಎಲ್ಲ ಸಾಕಷ್ಟು ಮಾತನಾಡಿದ್ದೇವೆ. ಈಗ ಅಧಿವೇಶನದಲ್ಲೂ ಕೂಡ ಮಾತನಾಡ್ತೀವಿ. ಅದಕ್ಕೆ ಅದರ ಗಂಭೀರವಾದ ಚರ್ಚೆ ಆದರೆ ಒಳ್ಳೆಯದು. ಅದರಿಂದ ಖಂಡಿತವಾಗಿ ಅದರ ಬಗ್ಗೆ ಚರ್ಚೆ ಆಗಲೇಬೇಕು. ಮತ್ತು ಅದಕ್ಕೆ ಉತ್ತರ ಕೊಡೋದಕ್ಕೆ ನಾವೆಲ್ಲ ತಯಾರಾಗಿದ್ದೀವಿ.
ಏನ್ ಕೌಂಟರ್ ಪ್ಲಾನ್ ಏನು?
ಕೌಂಟರ್ ಪ್ಲ್ಯಾನ್ ಏನಿಲ್ಲ, ನಿಜಾಂಶ ಸತ್ಯಾಂಶಗಳನ್ನು ಹೊರಗಿಡ್ತೀವಿ ಅಷ್ಟೇ ಹೊರತು ಇದೇನು ಕೌಂಟರ್ ಪ್ಲ್ಯಾನು ಅಥವಾ ಅವ್ರಿಗೆ ನಾವು ಇದರಲ್ಲಿ ಏನೋ ಅವ್ರಿಗೂ ಒಂದು ತಕ್ಕ ಉತ್ತರ ಕೊಡಬೇಕು ಅಂತ ಏನಲ್ಲ. ನಿಜಾಂಶಗಳೇನಿದೆ ಮತ್ತು ಸತ್ಯಾಂಶಗಳೇನಿದೆ ಅದನ್ನು ಹೊರಗಿಟ್ಟು ಮುಂದಿನ ಕ್ರಮಗಳ ಬಗ್ಗೆ, ಇವತ್ತಿನ ಮತ್ತು ಆಗಿರುವಂಥ ವಿಷಯಗಳ ಬಗ್ಗೆ ಎಲ್ಲ ಪ್ರಸ್ತಾಪ ಮಾಡ್ತೀವಿ.
ಬಳ್ಳಾರಿ ಅಷ್ಟೇ ಅಲ್ಲ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕೂಡ.
ಬೆಳಗಾವಿ ಸರ್ಕಾರಿ ಆಸ್ಪತ್ರೆಯಲ್ಲೂ ಕೂಡ ಸೇಮ್ ಆಗ್ತದೆ ಸರ್.
ನೋಡಿ ಅವೆಲ್ಲ ಸುಮ್ಮನೆ ಇಲ್ಲ ನೋಡಿ, ಅದೆಲ್ಲ ಸುಮ್ಮನೆ ಅವರು ಪ್ರಚಾರಕ್ಕೆ ಹೇಳ್ತಾ ಇರುವಂಥದ್ದು.
ಜವಾಬ್ದಾರಿ ಹೊತ್ಕೋಬೇಕು ಅನ್ನೋ.
ಯಾಕಂದರೆ ಮರಣಗಳಾಗ್ತದೆ, ಈ ರಾಜ್ಯದಲ್ಲಿ ಮರಣಗಳಾಗಲ್ಲ ಅಂತ ಹೇಳೋಕ್ಕಾಗೋದಿಲ್ಲ, ಆಯಿತಾ. ಯಾವುದು ಕೂಡ ಅದರಲ್ಲಿ ಎಲ್ಲ ವೈದ್ಯಕೀಯ ಕಾರಣಗಳಿಂದಲೇ ಆಗಿರುವಂಥದ್ದು. ಬೆಳಗಾವಿಯಲ್ಲಿ ನಾನು ವಿಚಾರಿಸಿ ಇರ್ತಕ್ಕಂಥದ್ದು, ಪ್ರತಿ ವರ್ಷ ಕೆಲವು ಜನ ಆಸ್ಪತ್ರೆಗಳಲ್ಲಿ ಮೃತಪಟ್ಟೇ ಪಡ್ತಾರೆ. ಆಸ್ಪತ್ರೆಗಳು ಎಷ್ಟೋ ಜನ ಸಾವಿನ ಸಂಖ್ಯೆ ಇದ್ದೇ ಇರ್ತದೆ. ಅದನ್ನು ಇಟ್ಕೊಂಡು ನಂಬರ್ಗಳು ಇಟ್ಕೊಂಡು ಇಷ್ಟು 300 ಸತ್ತೋಗಿದ್ದಾರೆ, 200 ಸತ್ತೋಗಿದ್ದಾರೆ, ಹೋದ ವರ್ಷ ಪ್ರತಿ ವರ್ಷವೂ ಕೂಡ ಜನ ಅಲ್ಲಿ ತೀರ್ಕೊಳ್ತಾರೆ. ಸೊ ಅದಕ್ಕೂ ಇದಕ್ಕೂ ದಯವಿಟ್ಟು ಸುಮ್ಮನೆ ಯಾವುದೋ ಒಂದು ರಾಜಕೀಯ ಉದ್ದೇಶ ಇಟ್ಕೊಂಡು ಮಾತನಾಡಬಾರ್ದು. ಏನಾದರೂ ಅಲ್ಲಿ ನಿಜವಾಗ್ಲೂ ಲೋಪದೋಷಗಳಾಗಿದೆ ಅದ್ರ ಬಗ್ಗೆ ಮಾತಾಡೋಣ. ಮತ್ತು ನಮ್ಮ ವ್ಯವಸ್ಥೆಗಳಲ್ಲಿ ಇನ್ನೂ ಸರಿಪಡಿಸುವಂಥದ್ದು ಬೇಕಾದಷ್ಟಿದೆ, ಅದರ ಬಗ್ಗೆ ನಾನು ಹೇಳೋಕೆ ಹೋಗೋದಿಲ್ಲ. ಕರ್ನಾಟಕ ಇಡೀ ದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ರೀತಿಯಲ್ಲಿ ನೋಡಿದ್ರೆ ನಾವು ಉತ್ತಮ ದರ್ಜೆಯಲ್ಲಿದ್ದೇವೆ. ಆದರೆ ನಮ್ಮ ಕೇರಳ ಮತ್ತು ತಮಿಳುನಾಡು ನಮಗಿಂತ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ನಾವು ಅವರ ಒಂದು ಯಾವ ರೀತಿಯಾಗಿ ಅಲ್ಲಿ ನಿಯಂತ್ರಣ ಮಾಡ್ತಾಯಿದ್ದಾರೆ ಅದೇ ಥರ ನಾವು ಹೋಗಬೇಕೇ ಹೊರತು ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ ನಾವು ಎಷ್ಟೋ ಪರವಾಗಿಲ್ಲ. ಆದರೆ ಈ ಮರಣಗಳು ಬೆಳಗಾವಿಯಲ್ಲಿ ಆಗ್ತಾ ಇರುವಂಥದ್ರ ಬಗ್ಗೆ ಮೊನ್ನೆ ವಿರೋಧ ಪಕ್ಷ ನಾಯಕರು ಕೂಡ ಹೋಗಿದ್ದಾರೆ, ಅವರು ಕೂಡ ಎಲ್ಲ ಉತ್ತರ ಕೊಟ್ಟಿದ್ದಾರೆ. ಅಲ್ಲಿ ಯಾವುದು ಕೂಡ ಆಕ್ಸಿಜನ್ ಇಲ್ದೇನೆ ಇನ್ನೊಂದು ಇಲ್ದೇನೆ ಔಷಧಿಗಳಿಂದ ತೀರೋಗಿದ್ದಾರೆ ಅಂತ ಏನಲ್ಲ, ಅದು ವೈದ್ಯಕೀಯ ಕಾರಣಗಳಿರೋದ್ರಿಂದ ಅದು ಆ ಥರ ಆಗಿರುವಂಥದ್ದು.
ಸರ್, ಸರ್ಕಾರ ಮೆಡಿಕಲ್ ಮಾಫಿಯಾದಲ್ಲಿ ಸಿಲುಕಿಕೊಂಡಿದೆ ಅಂತ ನೇನೆ ಆರೋಪ ಮಾಡ್ತಾರೆ.
ಆರೋಪಗಳು ಬೇಕಾದಷ್ಟು ಮಾಡ್ತಾರೆ, ಯಾವ ಮಾಫಿಯಾನೂ ಇಲ್ಲ, ಯಾವುದೂ ಇಲ್ಲ. ನಾವು ಈಗ ಅದನ್ನೆಲ್ಲ ನಿಯಂತ್ರಣ ಮಾಡೋದ್ರಲ್ಲಿ ಅನೇಕ ಕ್ರಮಗಳು ತಗೊಂಡಿದ್ದೀವಿ. ಅದೆಲ್ಲ ನಾನು ಹೇಳ್ತೀನಿ, ಸದನದಲ್ಲಿ ಹೇಳ್ತೀನಿ.
ಸರಿ,
ಯಾವ ಮಾಫಿಯಾಗೂ ನಾವು ಸಿಕ್ಕಾಕೊಂಡಿಲ್ಲ. ಮತ್ತು ಈ ಮೆಡಿಕಲಲ್ಲಿ ಮಾಫಿಯಾಗೆ ಅವಕಾಶನೇ ಕೊಡಬಾರ್ದು. ಇದು ಜನರ ಆರೋಗ್ಯ ಸಂಬಂಧಪಟ್ಟಿರೋ ವಿಚಾರ, ದುಡ್ಡು ಮಾಡೋದಕ್ಕಲ್ಲ. ಕೋವಿಡ್ ಹಗರಣದಲ್ಲಿ ಏನೇನಾಗಿದೆ ಅದ್ರ ಬಗ್ಗೆ ಅವ್ರು ಉತ್ತರ ಕೊಡಲಿ.
ಈ ಎಲ್ಲಾ ಚರ್ಚೆಗಳನ್ನ ನೋಡಿ ಗರ್ಭಿಣಿಯರು ಸರ್ ಸರ್ಕಾರಿ ಆಸ್ಪತ್ರೆಗೆ ಬರೋಕೆ ಹಿಂದೇಟ್ ಹಾಕ್ತಾ ಇದ್ದಾರೆ. ಏನ್ ಹೇಳ್ತೀರಿ ಸರ್ ಅವ್ರಿಗೆ?
ನೋಡಿ, ಖಂಡಿತವಾಗಿಯೂ ಅದು ನೋಡಿ, ಆ ಬಳ್ಳಾರಿ ಆಸ್ಪತ್ರೆಯಲ್ಲಿ ಅಲ್ಲಿವರೆಗೂ ಮೊನ್ನೆ ಆದಂಥ ಘಟನೆವರೆಗೂ ಒಬ್ಬರು ಕೂಡ ತೀರ್ಕೊಂಡಿರಲಿಲ್ಲ. ಅಲ್ಲಿ ಏನಾಗಿದೆ, ಒಂದೇ ಸಲ 5 ತೀರೋಗಿರುವಂಥದ್ದು ಖಂಡಿತವಾಗಿಯೂ ಭಾಳ ಅದು ನಮಗೆಲ್ಲರೂ ಕೂಡ ಚಿಂತನೆ ಮತ್ತು ಅದರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದು ಇದೆ. ಆದರೆ ಈಗ ಮತ್ತೊಮ್ಮೆ ಅಲ್ಲೆಲ್ಲ ಕೂಡ ಗರ್ಭಿಣಿಯರು ಬರ್ತಾ ಇದ್ದಾರೆ ಬಳ್ಳಾರಿಯಲ್ಲಿ. ನಂತರ ಕೂಡ ಯಾವುದೂ ಘಟನೆ ಆಗಿಲ್ಲ. ಆದ್ದರಿಂದ ಇವತ್ತು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನ ಬರಬೇಕು, ಬರ್ತಾ ಇದ್ದಾರೆ. ಮತ್ತು ನಮ್ಮ ಗುಣಮಟ್ಟವನ್ನು ಖಂಡಿತವಾಗಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಾವು ಅದಕ್ಕೆ ಗಮನ ಕೊಡ್ತಕ್ಕಂಥದ್ದು ಕೂಡ ಮಾಡ್ತೀವಿ.
ಸರ್, ಉತ್ತರ ಕರ್ನಾಟಕ ಭಾಗದ ಜಿಲ್ಲೆಗಳಲ್ಲಿ ಸರ್ಕಾರ ಜಿಲ್ಲಾಸ್ಪತ್ರೆ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ತಾಲೂಕಾ ಆಸ್ಪತ್ರೆಗಳಲ್ಲಿ ವೈದ್ಯರ ಮತ್ತು ಸಿಬ್ಬಂದಿ ಕೊರತೆ ಭಾಳ ಇದೆ.
ಇಲ್ಲ, ಕೊರತೆ ಬರೀ ಉತ್ತರ ಕರ್ನಾಟಕ ಅಲ್ಲ, ಎಲ್ಲ ಕಡೆ ಇದೆ. ವೈದ್ಯರ ಕೊರತೆ ಅಷ್ಟು ಪ್ರಮಾಣದಲ್ಲಿ ಇಲ್ಲದೇ ಇದ್ದರೂ ಕೆಲವು ಈಗ ನಾವು ಪಾರದರ್ಶಕತೆ ತರೋದಕ್ಕೆ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀವಿ. ಯಾಕಂದರೆ ಯಾವುದೇ ರಾಜಕೀಯ ಹಸ್ತಕ್ಷೇಪ ಇರಬಾರ್ದು ವೈದ್ಯರ ಏನು ಪೋಸ್ಟಿಂಗ್ಸಲ್ಲಿ. ಅದಕ್ಕೊಂದು ವಿಶೇಷ ಒಂದು ರೀತಿಯಾಗಿ ಏನು ಕೌನ್ಸಿಲಿಂಗ್ ಪ್ರಕಾರ ಮಾಡಬೇಕು ಅಂತ ಮಾಡಿದ್ವಿ. ಅದು ಕೋರ್ಟ್ಗೆ ಹೋಗಿದ್ದಾರೆ. ಅದರಿಂದ ಸ್ವಲ್ಪ ಡಾಕ್ಟರ್ಗಳೇ ಕೋರ್ಟ್ಗೆ ಹೋಗಿದ್ದಾರೆ. ಬಹುಶಃ ಇನ್ನೇನು ಸ್ವಲ್ಪ ದಿವಸದಲ್ಲಿ ಅದು ಇತ್ಯರ್ಥ ಆಗ್ತದೆ. ಮತ್ತು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಳಕ್ಕೆ ಕೂಡ ನಾವು ಮಾಡಿದ್ದೀವಿ. ಸ್ಪೆಷಲಿಸ್ಟ್ಗಳು ಕೂಡ ತೊಗೋಬೋದು ಅಂತ ಮಾಡಿದ್ದೀವಿ. ಮತ್ತು ಡಾಕ್ಟರ್ಸ್ ಕೂಡ ತೊಗೊಳ್ಳೋದಕ್ಕೆ ಅವಕಾಶ ಇದೆ. ಈ ಸಿಬ್ಬಂದಿಯ ಕೊರತೆ ಹೆಚ್ಚು ಇರುವಂಥದ್ದು ಅರವೈದ್ಯಕೀಯ, ವೈದ್ಯಕೀಯಕ್ಕಿಂತ ಅರವೈದ್ಯಕೀಯ ಸಿಬ್ಬಂದಿ, ಟೆಕ್ನಿಷಿಯನ್ಸು ಮತ್ತು ನಮ್ಮ ನರ್ಸ್, ಪ್ಯಾರಾಮೆಡಿಕಲ್ ಸ್ಟಾಫು, ಇದರ ಬಗ್ಗೆ ನಾವು ಈಗಾಗಲೇ ಸರ್ಕಾರ ಮಟ್ಟದಲ್ಲಿ ಮಾತಾಡ್ತಾ ಇದ್ದೀವಿ. ಇನ್ನು ಹೆಚ್ಚಿಗೆ ಮಾಡೋದಕ್ಕೆ ಖಂಡಿತವಾಗಿ ಮುಂದಿನ ದಿವಸಗಳಲ್ಲಿ ಅನುಮೋದನೆ ಸಿಗ್ತದೆ.
ಬಳ್ಳಾರಿ ಆಸ್ಪತ್ರೆ ಮರಣದ ವಿಚಾರಕ್ಕೆ ಉತ್ತರಿಸಿ, ನಮಗೆ ಬಹಳ ಚಿಂತನೆ ಇದೆ. ಸರ್ಕಾರವು ಎಚ್ಚೆತ್ತುಕೊಂಡಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸೂಕ್ತವಾದ ಚಿಕಿತ್ಸೆ ಸಿಗ್ತಿಲ್ಲ ಅನ್ನೋ ವಿಚಾರ ಇದೆ. ಅದನ್ನ ಸರಿಪಡಿಸಲಾಗುವುದು ಎಂದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ಕೊರತೆ ಇದೆ, ನೇಮಕಾತಿಗಳನ್ನ ಮಾಡಲಾಗುವುದು. ಅರೆ ವೈದ್ಯಕೀಯ ಸಿಬ್ಬಂದಿಗಳ ಕೊರತೆ ಇದೆ, ಮುಂದಿನ ದಿನಗಳಲ್ಲಿ ಸಿಬ್ಬಂದಿಗಳ ನೇಮಕಾತಿಯನ್ನ ಮಾಡಲಾಗುವುದು ಎಂದರು. Sankalpa Shinde, KNN Kannada, Belagavi.